God says to you,
ದೇವರು ನಿಮಗೆ ಹೇಳುತ್ತಾರೆ,
I will do the very thing you have asked.
ನೀನು ಕೇಳಿದ ಆ ಕಾರ್ಯವನ್ನೇ ನಿನಗಾಗಿ ಮಾಡುವೆನು.
Exodus 33:17.
ವಿಮೋಚನೆ ಕಾಂಡ 33:17ರಲ್ಲಿ
This is God's promise for you today.
ಇದು ನಿಮಗೋಸ್ಕರವಾಗಿರುವ ಇಂದಿನ ದೇವರ ವಾಗ್ದಾನ.
I will do the very thing that you have asked.
ನೀನು ಕೇಳಿದ ಆ ವಿಷಯವನ್ನೇ ನಿನಗಾಗಿ ಮಾಡುವೆನು.
God is a God who does what we ask Him.
ನಮ್ಮ ದೇವರು ನಾವು ಕೇಳುವ ಕಾರ್ಯವನ್ನು ಮಾಡುವ ದೇವರಾಗಿದ್ದಾನೆ.
He is your Father.
ಆತನು ನಿಮ್ಮ ತಂದೆ.
Do not be afraid.
ಭಯಪಡಬೇಡಿರಿ,
Ask Him with all joy,
ಎಲ್ಲ ಆನಂದದಿಂದ ಆತನಿಗೆ ಕೇಳಿರಿ.
because He has plans for you.
ಯಾಕೆಂದರೆ ನಿಮಗೋಸ್ಕರ ಆತನು ಯೋಜನೆಗಳನ್ನಿಟ್ಟಿದ್ದಾನೆ.
He has a future for you.
ನಿಮಗೋಸ್ಕರ ಆತನು ಭವಿಷ್ಯ ಇಟ್ಟಿದ್ದಾನೆ.
He wants to give you hope and joy.
ಆತನು ನಿಮಗೆ ನಿರೀಕ್ಷೆ ಮತ್ತು ಆನಂದ ಕೊಡಲು ಬಯಸುತ್ತಾನೆ.
That's why He says in John 14:13 and 14,
ಅದಕ್ಕಾಗಿ ಯೋಹಾನ 14:13-14ರಲ್ಲಿ ಆತನು ಹೇಳುತ್ತಾನೆ,
ask anything in my name and I will do it.
ನನ್ನ ಹೆಸರಿನಲ್ಲಿ ಏನಾದರೂ ಬೇಡಿಕೋ, ನಾನೇ ಅದನ್ನು ಕೊಡುವೆನು.
The Lord will do it for you today.
ಇಂದು ಕರ್ತನು ನಿಮಗಾಗಿ ಮಾಡುವನು.
And when God does it,
ದೇವರು ಮತ್ತು ಅದನ್ನು ಮಾಡುವಾಗ
He blesses us with every spiritual blessing.
ಆತನು ಎಲ್ಲ ಆತ್ಮಿಕ ಆಶೀರ್ವಾದಗಳಿಂದ ನಮ್ಮನ್ನು ಆಶೀರ್ವದಿಸುತ್ತಾನೆ.
Ephesians 1:3.
ಎಫೆಸ 1:3ರಲ್ಲಿ.
And all these blessings are in Jesus.
ಮತ್ತು ಈ ಎಲ್ಲ ಆಶೀರ್ವಾದಗಳು ಯೇಸುವಿನಲ್ಲಿವೆ.
He comes and takes the blessing that He has within Him and puts it on you.
ಮತ್ತು ಆತನಲ್ಲಿರುವ ಎಲ್ಲ ಆಶೀರ್ವಾದಗಳನ್ನು ತೆಗೆದುಕೊಂಡು ನಿಮ್ಮ ಮೇಲೆ ಆತನು ಇಡುತ್ತಾನೆ.
Today it will come.
ಇಂದೇ ಅದು ಬರುತ್ತದೆ.
Not according to your neighbor's blessing,
ನಿಮ್ಮ ನೆರೆಹೊರೆಯವರ ಆಶೀರ್ವಾದ ಕಾರಣದಿಂದಾಗಲ್ಲ,
not even according to your forefathers' blessing.
ಅಥವಾ ನಿಮ್ಮ ಪಿತೃಗಳ ಪ್ರಕಾರವಾಗಿ ಅದು ಬರುವುದಲ್ಲ.
You will have the blessing of Jesus Christ
ಯೇಸು ಕ್ರಿಸ್ತನ ಆಶೀರ್ವಾದ ನೀವು ಹೊಂದಿಕೊಳ್ಳುವಿರಿ.
that is alive in Him.
ಅದು ಒಳಗಡೆ ಜೀವಿಸುವಂಥದ್ದು ಮತ್ತು ದೇವರ ಆಶೀರ್ವಾದ ಬರುತ್ತದೆ.
That blessing will come. And Romans 8:26 says,
ರೋಮ 8:26ರಲ್ಲಿ ಹೇಳಲ್ಪಟ್ಟಿದೆ,
for that blessing to come to you, the Holy Spirit in you will intercede for you.
ಆ ಆಶೀರ್ವಾದ ನಿಮ್ಮ ಬಳಿಗೆ ಬರುವುದಕ್ಕಾಗಿ ನಿಮ್ಮಲ್ಲಿರುವ ಪವಿತ್ರಾತ್ಮನು ನಿಮಗಾಗಿ ಆತನು ಬೇಡಿಕೊಳ್ಳುತ್ತಾನೆ.
You may say, I don't know how to pray,
ಹೇಗೆ ಪ್ರಾರ್ಥಿಸಬೇಕೆಂದು ನನಗೆ ಗೊತ್ತಿಲ್ಲ ಎಂದು ನೀವು ಹೇಳಬಹುದು.
what to pray.
ಏನು ಪ್ರಾರ್ಥಿಸಬೇಕು?
Pray in the Spirit.
ಆತ್ಮನಲ್ಲಿ ಪ್ರಾರ್ಥಿಸಿರಿ.
Pray as the Holy Spirit speaks through you.
ನಿಮ್ಮ ಮೂಲಕವಾಗಿ ಪವಿತ್ರಾತ್ಮನು ಮಾತಾಡುವಂತೆ ಪ್ರಾರ್ಥಿಸಿರಿ.
When the Holy Spirit speaks through you,
ನಿಮ್ಮ ಮೂಲಕ ಪವಿತ್ರಾತ್ಮನು ಮಾತನಾಡುವಾಗ
of course, every spiritual blessing that is in Jesus for you will come into you.
ನಿಮಗಾಗಿ ಇಟ್ಟಿರುವ ಯೇಸು ಕ್ರಿಸ್ತನ ಎಲ್ಲ ಆತ್ಮಿಕ ಆಶೀರ್ವಾದಗಳು ನಿಮಗಾಗಿ ಬರುವವು.
And every devil which stops the blessing will fall On his face.
ಆಶೀರ್ವಾದವನ್ನು ತಡೆ ಮಾಡುವಂತಹ ಸೈತಾನನು ಬೋರ್ಲು ಬೀಳುವನು.
Romans 16:20.
ರೋಮ 16:20 ಪ್ರಕಾರ
The God of peace will crush Satan under your feet.
ಶಾಂತಿದಾಯಕನಾದ ದೇವರು ನಿಮ್ಮ ಪಾದಗಳ ಕೆಳಗೆ ಸೈತಾನನ್ನು ತುಳಿದು ಬಿಡುವನು.
Philippians 2:10.
Philippi 2:10
At the name of Jesus, every knee will bow.
ಯೇಸುವಿನ ಹೆಸರಿನಲ್ಲಿ ಪ್ರತಿ ಮೊಳಕಾಲು ಊರಲ್ಪಡುವುದು, ಪರಲೋಕದಲ್ಲಿ, ಭೂಮಿಯಲ್ಲಿ ಮತ್ತು ಆಕಾಶದ ಕೆಳಗೆ.
In heaven, on earth, under the earth. Angels will bring the blessing to you.
ದೇವದೂತರು ನಿಮಗೆ ಆಶೀರ್ವಾದ ತರುವರು
And on the earth, whoever stops it will be removed.
ಮತ್ತು ಭೂಮಿಯಲ್ಲಿ ಯಾರೆಲ್ಲ ತಡೆ ಮಾಡುತ್ತಾರೋ ಅವರು ತೆಗೆದುಹಾಕಲ್ಪಡುವರು.
And under the earth, every devil will be crushed.
ಆಕಾಶದ ಕೆಳಗೆ ಇರುವ ಎಲ್ಲ ದುರಾತ್ಮಗಳು ತುಳಿಯಲ್ಪಡುವವು.
And every blessing that is in Jesus for you will come to you.
ನಿಮಗಾಗಿರುವಂಥ ಯೇಸುವಿನ ಎಲ್ಲ ಆಶೀರ್ವಾದಗಳು ನಿಮಗಾಗಿ ಬರುವವು.
I pray this blessing upon you in the name of Jesus.
ಯೇಸುವಿನ ನಾಮದಲ್ಲಿ ಈ ಆಶೀರ್ವಾದಗಳು ನಿಮಗಾಗಿ ನಾನು ಪ್ರಾರ್ಥಿಸುತ್ತೇನೆ.
Father, give them all that you have already inherited and kept in you for your children, Lord.
ಕರ್ತನೇ, ನಿನ್ನ ಮಕ್ಕಳಿಗಾಗಿ ನೀನು ಬಾಧ್ಯತೆಯಾಗಿ ಪಟ್ಟಿರುವ ಎಲ್ಲ ಆಶೀರ್ವಾದಗಳು ಅವರಿಗಾಗಿ ಇಳಿದು ಬರಲಿ.
Every spiritual blessing come.
ಎಲ್ಲ ಆತ್ಮಿಕ ಆಶೀರ್ವಾದಗಳು ಬರಲಿ.
And let every obstruction which stops these blessings be removed in the name of Jesus from their life.
ಅವರ ಜೀವಿತದಲ್ಲಿ ಆಶೀರ್ವಾದಗಳಿಗೆ ತಡೆಯಾಗಿ ನಿಂತಿರುವಂಥ ಎಲ್ಲ ತಡೆಗಳು ಯೇಸುವಿನ ನಾಮದಲ್ಲಿ ತೆಗೆದುಹಾಕು.
Let them have everything in plenty.
ಅವರು ಎಲ್ಲವನ್ನು ಸಮೃದ್ಧಿಯಾಗಿ ಹೊಂದಲಿ ಯೇಸುವಿನ ನಾಮದಲ್ಲಿ.
In Jesus' name. This be the day of this blessing.
ಇದು ಈ ದಿನದ ಆಶೀರ್ವಾದವಾಗಲಿ.
Amen.
Amen.
God bless you and give you all that you have asked in the name of Jesus.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯೇಸುವಿನ ನಾಮದಲ್ಲಿ ನೀವು ಕೇಳಿದ ಎಲ್ಲವನ್ನು ಆತನು ನಿಮಗೆ ಅನುಗ್ರಹ ಮಾಡಲಿ.
Precious Sister B.S. Sumitra, thank you for your thank offering, which is a blessing to millions of people.
ಅಮೂಲ್ಯ ಸಹೋದರಿ BS. Sumitra, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Psalm 84:11, the Lord bestows favor and honor. No good thing does he withhold from those whose walk is blameless.
ಕೀರ್ತನೆ 84:11 ಪ್ರಕಾರವಾಗಿ ಆತನು ತನ್ನ ಸದ್ಭಕ್ತರಿಗೆ ಎಲ್ಲ ಒಳ್ಳೆಯದನ್ನು ದಯಪಾಲಿಸುವನು. ಈ ವಾಕ್ಯದ ಪ್ರಕಾರ ಆತನು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ.
Father, bless Sister Sumitra and dear brother Satish Kumar with good health and blessing in the family.
ತಂದೆಯೇ, ಸಹೋದರಿ ಸುಮಿತ್ರ ಮತ್ತು ಸಹೋದರ ಸತೀಶ್ ಕುಮಾರ್ ಅವರಿಗೆ ಕುಟುಂಬ ಆಶೀರ್ವಾದ ಮತ್ತು ಒಳ್ಳೆಯ ಆರೋಗ್ಯದಿಂದ ಅವರನ್ನು ಆಶೀರ್ವದಿಸು.
Sarva Mangala, have divine health and a good job. In Jesus' name. Sagar, have a central government job in the name of Jesus for the glory of God.
ಸರ್ವಮಂಗಳ, ದೈವಿಕ ಆರೋಗ್ಯ ಮತ್ತು ಒಳ್ಳೆಯ ಉದ್ಯೋಗ ಯೇಸುವಿನ ನಾಮದಲ್ಲಿ ಹೊಂದಲಿ. ಸಾಗರ್ ಕೇಂದ್ರ ಸರ್ಕಾರದ ಉದ್ಯೋಗ ಯೇಸುವಿನ ನಾಮದಲ್ಲಿ ಆತನ ಮಹಿಮೆಗಾಗಿ ಹೊಂದಿಕೊಳ್ಳಲಿ.
Amen. God bless you.